ಎಂಥ ಪಾತಕ ಅಂತ. ಇದನ್ನೆಲ್ಲ ಚಾಣಕ್ಯನ ಹಿನ್ನೆಲೆಯಲ್ಲಿ ನೋಡಬೇಕು. ಪ್ರಾಚೀನ ಕಾವ್ಯ ಅಂತಲ್ಲ, ಪ್ರಸಕ್ತ ಸ್ಥಿತಿಯಲ್ಲಿ ನಾವು ಗಮನಿಸಿಕೊಳ್ಳಬೇಕು. ಅದು ಚಾಣಕ್ಯ ಹೇಳ್ತಾ ಇರ್ತಕ್ಕಂಥದ್ದು. ಯಾರು ಹೋದರೂ ಪರವಾಗಿಲ್ಲ, ನಮ್ಮತನ ಹೋಗಬಾರ್ದು. ನಾನ್ ಪ್ರಾಕ್ಟೀಸಿಂಗ್ ಹಿಂದೂ, ಆಚರಣಶೀಲನಲ್ಲದ ಹಿಂದೂವಿಗಿಂತ ದೊಡ್ಡ ಸನಾತನ ಧರ್ಮದ ವೈರಿ ಜಗತ್ತಿನಲ್ಲಿ ಯಾರೂ ಇಲ್ಲ. ಯಾರು ಮನೆಗಳಲ್ಲಿ ಹಿಂದೂಗಳ ಹಬ್ಬಗಳನ್ನು ಮಾಡೋಲ್ಲ, ಹಿಂದೂ ದೇವತೆಗಳನ್ನು ಗ್ರಂಥಗಳನ್ನು ಓದಲ್ಲ. ಜಾತಿ ಮತಕ್ಕಿಂತ ಮಠ ಮಾನ್ಯಗಳಿಗಿಂತ ಸನಾತನ ಧರ್ಮದ ಸಮಷ್ಟಿ ಹಿತ ಒಳ್ಳೆಯದು ಅಂತ ಯಾರಿಗೆ ಮನಸ್ಸಾಗಿಲ್ಲ. 10 ಕಡೆ ಆಕ್ಷೇಪ ನಡೀತಾ ಇದ್ರೆ ದಬಾಯಿಸಿ ಉತ್ತರ ಕೊಡುವ ತಾಕತ್ತಿಲ್ಲ. ಪತ್ರಿಕೆಗಳಲ್ಲಿ ವಾಚಕರ ವಾಣಿಗಳಲ್ಲಿ ಪುಂಖಾನುಪುಂಖವಾಗಿ ಪತ್ರ ಬರೆಯೋಕ್ಕಾಗೋಲ್ಲ. ಮತಾಂತರ ಮತ್ತೊಂದರ ಪಾಂಪ್ಲೆಟ್ ಕೊಡೋರಿಗೆ ಮುಖದ ಮೇಲೆ ಅದನ್ನು ಮುಷ್ಟಿ ಮುದ್ದೆ ಮಾಡಿ ಎಸೆಯೋದಕ್ಕೆ ತಾಕತ್ತಿಲ್ಲ. ಅಂಥವ್ರು ಹಿಂದೂಗಳು ಅಲ್ಲ. ಇದು ನಾವು ಇಟ್ಟುಕೊಳ್ಬೇಕಾದದ್ದು. ನನಗೆ ಅಷ್ಟು ಕಾತರ, ಅಷ್ಟು ಕಾಳಜಿಯಾಗಿ ಕಾಣ್ತಾ ಇದೆ ನೋಡಿದಾಗ ಎಂಥದ್ದು ಅಂತ. ನಮ್ಮಲ್ಲಿ ನೋಡಿ ಕ್ರೈಸ್ತರಿಂದ ಕಲಿತುಕೊಳ್ಬೇಕಾದುಂಟು. ಅವರಲ್ಲಿ ಒಬ್ಬ ಫಾದರ್ ಬಂದು ಮನೆಯಲ್ಲಿ ವಿಚಾರಿಸ್ತಾರೆ, ಸಾವು ನೋವಾದರೆ ವಿಚಾರಿಸ್ತಾರೆ, ಸಾಂತ್ವನ ಹೇಳ್ತಾರೆ. ನಮ್ಮಲ್ಲಿ ಶ್ರಾದ್ದ ಮಾಡೋಕ್ಕೆ ಬರೋ ಬ್ರಾಹ್ಮಣರು ಒಮ್ಮೆ ಆದರೂ ಸತ್ತವರು ಯಾರು, ಅವರಿಂದ ನಿಮಗಾದ ನೋವೇನು ಅಂತ ವಿಚಾರಿಸ್ತಾರಾ? ಇಲ್ಲ, ಗಂಟು ಕಟ್ಟಿಕೊಳ್ತಾರೆ. ಇದೇ ರಾಜಕೀಯ ವ್ಯಕ್ತಿಗಳು ಕಾಂಗ್ರೆಸ್ ಆಗಲಿ JDS ಆಗಲಿ ಪುಂಖಾನುಪುಂಖವಾಗಿ ಹಿಂದೂಗಳನ್ನು ಬೈತಾರಲ್ಲ, ಅವ್ರ ಮನೆಗೆ ಹೋಗಿ ಪೌರೋಹಿತ್ಯ ಮಾಡಿಸ್ಬರ್ತಾರೆ. ಹೊಟ್ಟೆಪಾಡು ಅಂತಂದ್ರೆ ನಿಜ. ತಪ್ಪು ಸಂಕಲ್ಪ ಮಾಡಲಿ, ಅವ್ರಿಗೆ ಸಂಸ್ಕೃತ ಅರ್ಥ ಆಗುತ್ತಾ ವಿವೇಕಿಗಳಿಗೆ? ಅಸ್ಯ ಸರ್ವಹಾನಿ ಸಂಜಾಯತಂ, ಅಸ್ಯ ನರಕವಾಸ ಸಂಜಾಯತಂ, ಅಸ್ಯ ಪುತ್ರ ಕಲತ್ರ ಮಿತ್ರ ನಾಶ ಸಂಜಾಯತಂ ಅಂತೆಲ್ಲ ಯಾತಕ್ಕೆ ಸಂಕಲ್ಪ ಮಾಡಬಾರ್ದು. ಸ್ವಾಮಿಗಳು ಇವ್ರಿಗೆ ಬಂದ್ರೆ ಶಾಲು ಹೊದಿಸ್ತಾರೆ, ಅವ್ರಿಗೆಂಥದ್ದು ಹೆದರಿಕೆ? ನಿಸ್ಪ್ರಸ್ಯ ತೃಣಂ ಜಗತ್. ತಮಗೆ ತಾವು ತಿಥಿ ಮಾಡಿಕೊಂಡು ಕಾಲ ಮೇಲೆ ಪಿಂಡ ಹಾಕಿಕೊಂಡು ತಾನೇ ಸನ್ಯಾಸ ತಗೊಂಡಿದ್ದು. ಅವ್ರ ಕೈಗೆ ಫಲ, ಪೂರ್ಣ ಫಲ ಅಂತ ತೆಂಗಿನಕಾಯಿ ಕೊಡಬೇಕಲ್ಲ, ಆ ರಾಜಕಾರಣಿಗಳ ತಲೆ ಮೇಲೆ ತೆಂಗಿನಕಾಯಿ ಹಾಕಬೇಕಲ್ವಾ, ಬಾಯಿಗೆ ಅಕ್ಕಿ ಕಾಳು ಎಸಿಬೇಕಲ್ವಾ, ನೀವು ಚಟ್ಟೋರ ಚಟ್ಟಕ್ಕೆ ಏರ್ರಿ ಅಂತ ಹರಸಬೇಕಲ್ವಾ, ಕೈ ತೀರ್ಥಕ್ಕೆ ಚಾಚಿದ್ರೆ ಆ ಉದ್ಧರಣಿಯಲ್ಲಿ ಹೊಡಿಬೇಕಲ್ವಾ, ನೀನು ದ್ರೋಹಿ, ಸನಾತನ ಧರ್ಮದ ದ್ರೋಹಿ, ನಿನಗೆ ನಾನು ತೀರ್ಥ ಕೊಡಲ್ಲ, ಪ್ರಸಾದ ಕೊಡಲ್ಲ ಅಂತ ಹೇಳಬೇಕಲ್ವಾ. ಅಂದ್ರೆ ಯಾರೇ ಯಾವ ಪಕ್ಷದವರೇ ಆಗಲಿ, ಅಲ್ಲಿ ನೋಡಿ ಯಾವ ಪಕ್ಷದವರಾಗಲಿ, ಇವತ್ತು BJP ಪಕ್ಷದಿಂದ ಗೆದ್ದಂತಹ ಆ ವ್ಯಕ್ತಿ ಸಾಂಗ್ಲಿಯಾನ, ಆತನ ಮಹಾ ಸಾತ್ವಿಕ ಮಹಾ ಪ್ರಾಮಾಣಿಕ ಅಂತ ಒಂದು ಭ್ರಮೆ ಇಟ್ಟುಕೊಂಡಿದ್ರು ಎಲ್ಲರೂ ಕೂಡ. ನಮ್ಮ ಕಾಲೇಜಿಗೆ ನಾನು ವಿದ್ಯಾರ್ಥಿ ದೇಶದಲ್ಲಿದ್ದಾಗ ಕರೆಸಿದ್ರು. ಆಗಲೇ ಆತ ಮೊದಲು ಶುರು ಮಾಡಿದ ಪ್ರೇಯರು ಕ್ರಿಸ್ತನ ಬಗ್ಗೆ ಹೊರತು ದೇಶದ ಬಗ್ಗೆ ಅಲ್ಲ. ಆಗಲಿಂದ 30 ವರ್ಷದಿಂದ ನಾನು ನೋಡ್ತಾ ಇದ್ದೀನಿ. BJP ಸೇರಿದ ತಕ್ಷಣ ಭಾರತೀಯ ಜೀಸಸ್ ಪಕ್ಷ ಮಾಡ್ತೀನಿ ಅಂತ ಹೇಳಿದವರು. ಆತ ಯಾವ ಪಕ್ಷದಲ್ಲಿದ್ದರೂ ತಮ್ಮ ಪಕ್ಷ ಅಂತ. ಆ ಟಿ ಜಾನ್ ಅಂತ ಸಾವಿರಾರು ಎಕರೆಗಟ್ಟಲೆ ನುಂಗಿದ್ದಾರೆ. ಆತ ಗುಜರಾತ್ನಲ್ಲಿ ಭೂಕಂಪ ಆದಾಗ ಕ್ರಿಸ್ತ ದ್ರೋಹಿಗಳೆಲ್ಲರೂ ಕೂಡ ಕ್ರಿಸ್ತನ ಕೋಪದಿಂದಾಗಿ ಭೂಕಂಪ ಆಗಿ ಸತ್ರು ಅಂತ ಬಲವಂತ ಮಾಡಿ ರೆಸಿಗ್ನೇಷನ್ ಕೊಡಿಸಬೇಕಾಯಿತು. ಈಗ ಅವರೇ ಇವರಿಗೆ ಹಿತವಾಗಿದ್ದಾರೆ, ಮಾಡ್ತಾ ಇದ್ದಾರೆ. ಪಕ್ಷಾತೀತವಾಗಿ ಅವರೆಲ್ಲ ಸೇರಿ ಒಗ್ಗೂಡ್ತಾರೆ. ಆದರೆ ಇವರಲ್ಲಿ ಇವರೇ ಕಚ್ಚಾಡ್ತಾ ಇರ್ತಾರೆ. ಅದರಿಂದ ಸನಾತನ ಧರ್ಮಕ್ಕೆ ಶತ್ರುಗಳು ಹೊರಗಿನವರಲ್ಲ, ಒಳಗಿನವರೇ ಅಂತ ಅನ್ನೋದನ್ನು ನೋಡಿದಾಗ ಗೊತ್ತಾಗುತ್ತೆ. ಚಾಣಕ್ಯ ಅಂತಃಶತ್ರುವಾಗಿದ್ದಂಥ ರಾಕ್ಷಸನನ್ನ ಮತ್ತೆ ತನ್ನ ಕಡೆ ತಿರುಗಿಸ್ಕೋಬೇಕು ಅಂತ ನೋಡಿದ ನಮ್ಮ ಭಾರತದ ಪರಿಸ್ಥಿತಿ ಕೂಡ ಇವತ್ತು ಅದೇ ಇದೆ ಅಂತ ಅನ್ಸುತ್ತೆ. ಅದಕ್ಕೆ ಬುದ್ಧಿಸ್ತು ಮಾಗಾನ್ಮಮ, ನಮ್ಮ ಬುದ್ಧಿ ನಮ್ಮ ಕೈಯಿಂದ ಆಚೆಗೆ ಹೋಗಬಾರದು ಅನ್ನೋದನ್ನ ಮತ್ತೆ ಮತ್ತೆ ಹೇಳ್ಕೊಳ್ಬೇಕಾಗಿದೆ. ಅಲ್ಲ, ಪ್ರಣಶ್ಯತಿ ನಿಜ, ಅವನು ಹಾಳಾದ್ರೆ ಪರವಾಗಿಲ್ಲ, ಕೋತಿ ತಾನು ಕೆಡುವುದಲ್ಲದೆ ವನವೆಲ್ಲ ಕೆಡಿಸ್ತು ಅಂತ ಎಂಥದ್ದು ನಾಶಯಂತಿ ಪ್ರಾಣಯಿಷ್ಯಂತಿ ಅಂತ ಆಗ್ಬೇಕಾಗುತ್ತೆ. ಬೇರೆಯವರು ನಾಶನ ಮಾಡ್ತಾರೆ ಅಂತ.
ಅದು ಬಂದಿರುವಂಥದ್ದು. ಅವರು ನಾಶನ ಆದರೆ ನಮಗೆ ಬಹಳ ಸಂತೋಷ, ಚಪ್ಪಾಳೆ ತಟ್ಟಿ ಸಂತೋಷ ಪಡೋಣ. ಇವತ್ತು ಸನಾತನ ಧರ್ಮಕ್ಕೆ ವಿರುದ್ಧವಾಗಿ ರಾಜಕೀಯದ ಬೇಳೆ ಬೇಯಿಸ್ಕೊಳ್ಳೋರು ಯಾವ ಪಕ್ಷದವರೇ ಆಗಲಿ ಇದ್ದಾರಲ್ಲ, ಅವರವರೇ ನಾಶ ಆದರೆ ನಾನು ಹಾಲು ಕುಡಿತೀನಿ, ಸ್ವೀಟ್ ಹಂಚ್ತೀನಿ. ಹಾಗಿಲ್ಲವೇ ಪರಿಸ್ಥಿತಿ. ಇದನ್ನು ನಾಶ ಮಾಡಿಯೇ ನಾವು ನಾಶ ಆಗೋದು ಸಹಿ ಅಂತ. ಯಾಕೆಂದರೆ ಅವ್ರ ಕಾಲದಲ್ಲಿ, ಅವರ ಮಕ್ಕಳ ಕಾಲದಲ್ಲಿ ಏನೂ ಆಗೋಲ್ಲ. ಇನ್ನೊಂದು 100 ವರ್ಷದವರೆಗೂ ಸನಾತನ ಧರ್ಮ ದೇಶದಲ್ಲಿ ಮೈನಾರಿಟಿ ಆಗೋಲ್ಲ. ಆದರೆ ಅದಾದ ಮೇಲೆ ಜಗತ್ತಿನ ಬ್ಲ್ಯಾಕ್ ಬಾಕ್ಸ್ ಇದು. ಜಗತ್ತಿನ ಯಾವ ಸಂಸ್ಕೃತಿಯ ಯಾವ ವಿಷಯ ನೋಡಿ ಇಲ್ಲಿ ಅದು ಜೀವಂತವಾಗಿ ಸಿಗುತ್ತೆ. ಪ್ರಾಚೀನ ಸಂಸ್ಕೃತಿಗಳು ಯಾವುದೂ ಜೀವಂತವಾಗಿ ಉಳಿದಿಲ್ಲ, ಸನಾತನ ಧರ್ಮದ ಭಾರತ ಒಂದು ಬಿಟ್ಟು. ಅವಿಚ್ಛಿನ್ನವಾಗಿ 7-8 ಸಾವಿರ ವರ್ಷಗಳಿಂದ ಇಲ್ಲಿ ಉಳಿದಿದೆ. ಆ ವಿವರಗಳನ್ನು ಕಾಪಾಡಿಕೊಳ್ಳೋದಕ್ಕೆ ಸಹಕಾರವನ್ನು ಯಾವ ಒಂದು ಮುಖದಿಂದಲೂ ನೀಡದಂಥದ್ದು ಯಾವುದಿರುತ್ತೆ, ಅದು ಪತ್ರಿಕೆ ಆಗಲಿ, ವ್ಯಕ್ತಿ ಆಗಲಿ, ಸಂಸ್ಥೆ ಆಗಲಿ, ಎಲ್ಲವೂ ತ್ಯಾಜ್ಯ ಅಂತ ನೋಡಬೇಕಾಗುತ್ತೆ. ಇವತ್ತು ನನ್ನ ಸ್ನೇಹಿತರೊಬ್ಬರು ಹಿಂದೂ ಪತ್ರಿಕೆಯನ್ನು ಕೊಂಡಾಡಿದ್ರು. ಬಹಳ ಕಟುಕಟುವಾಗಿ ಮುಖಕ್ಕೆ ಹೊಡೆದಂತೆ ನಾನು ಉತ್ತರ ಕೊಟ್ಟೆ. ಹಿಂದೂ ಪತ್ರಿಕೆ ಹೆಸರೊಂದೇ ಹಿಂದೂ, ಇನ್ನೆಲ್ಲ ಹಿಂದೂ ದ್ರೋಹಿಯಾಗಿದೆ, ಸನಾತನ ಧರ್ಮಕ್ಕೆ ವೈರಿಯಾಗಿದೆ ಅಂತ. ಅಂತ ಪತ್ರಿಕೆಯನ್ನು ಕೊಳ್ಳೋರು ಸನಾತನ ಧರ್ಮಕ್ಕೆ ದ್ರೋಹ ಮಾಡ್ತಾ ಇದ್ದಾರೆ. ಯಾರ್ಯಾರು ಆ ಥರ ಮಾಡ್ತಾರೆ ಅದನ್ನು ನೋಡಿ. ಏನಿಲ್ಲ, 1 ಲಕ್ಷ ಜನ ಹಿಂದೂ ಪತ್ರಿಕೆ ನಿಲ್ಲಿಸಿದ್ರೆ ಎನ್ ರಾಮ್ ಗಡಗಡ ಅಂತ ನಡುಕ್ಕೆ ಕಾಲಿಗೆ ಬೀಳ್ತಾನೆ. ಪ್ರಜಾವಾಣಿಗೆ ಮಾಡಿದ್ದದೇ ತಾನೆ. ಅಂದರೆ ಇದನ್ನು ನಾವು ಗಮನಿಸಬೇಕಾದ್ದು. ಬಹಿಷ್ಕಾರ ಒಂದೇ ಇರತಕ್ಕಂಥದ್ದು ಅಸ್ತ್ರ. ನಾವು ಮೆಜಾರಿಟಿ ಇರುವವರೆಗೂ ಸನಾತನ ಧರ್ಮೀಯರು, ಅದಿಲ್ಲದೆ ಇದ್ದರೆ ಪ್ರಯೋಜನಕ್ಕೆ ಬರ್ತಕ್ಕಂಥದ್ದಲ್ಲ.